ಫ್ಯಾನ್ಸ್ಗೆ ಅವ್ರ ಹೀರೋ ಯಾವ ಶರ್ಟ್ ಹಾಕಿರ್ತಾರೆ, ಬಟ್ಟೆ ಹಾಕಿರ್ತಾರೆ, ಜೊತೆಗೆ ಯಾವ ಥರ ನಡ್ಕೊಂಡು ಬರ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಎಲ್ಲಾನು ಕಾಪಿ ಮಾಡ್ತಾ ಇರ್ತಾರೆ. ನಿಮ್ಮಲ್ಲೂ ಒಂದಷ್ಟು ಮ್ಯಾನರಿಸಮ್ ಕಿಚ್ಚ ಅವರಿಗೆ ಹೋಲಿಸುವಂಥ ಗುಣಗಳನ್ನ ಫ್ಯಾನ್ಸ್ ಅಬ್ಸರ್ವ್ ಮಾಡಿದ್ದಾರೆ. ಮೇ ಬಿ ಲೈಕ್ ನೀವು ಲೈಕ್ ಮೀಸೆ ಹಿಂಗೆ ತಿರ್ಬೋದಿರಬಹುದು, ಆಗಾಗ ಈ ರೀತಿ ಸಮಥಿಂಗ್ ಅವ್ರದ್ದು ಒಂದಷ್ಟು ಮ್ಯಾನರಿಸಮ್ ಡಿಟೋ ಡಿಟ್ ಹಾಗೆ ನೀವು ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಏನು ಹೇಳ್ತೀರಾ ಅಭಿಮಾನಿಗಳಿಗೆ ಅಂತ? ಅಂದ್ರೆ ಅದು ಬೈ ಹಾಗೆ ಬಂದಿರೋದಾ ಅಥವಾ ನೀವು ನೋಡ್ಬಿಟ್ಟು ಇಲ್ಲಿ ನಂಗೂ
ಆಕ್ಸೆಪ್ಟ್ ಮಾಡ್ಕೊಂತ ಇದಾರೆ ಅಂದ್ರೆ ಓಕೆ, ಕೋಪ ಅಂತೂ ಇಲ್ವಲ್ಲ, ಅಂದ್ರೆ ಏನ್ ಇವರು ಹಂಗೆ ಆಡ್ತಾ ಇದಾರಂತ. ಸೊ ಆ ಥರದ್ದು ಏನೂ ಬಂದಿಲ್ಲ ಥ್ಯಾಂಕ್ಫುಲಿ. ಸೊ ಬಟ್ ಅದೇನಂದ್ರೆ, see, it is a family trait ಅಲ್ವಾ. ಆ್ಯಂಡ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದು ಅವ್ರನ್ನ, ಅಷ್ಟು ಸಿನಿಮಾ ನೋಡಿ ಅವ್ರ ಜೊತೆನೇ ಇದ್ದೆ, ಅದು ಆಟೋಮ್ಯಾಟಿಕ್ಲಿ ಬಂದ್ಬಿಡುತ್ತೆ ಅದು. ಅಂದರೆ ಸಿ, ನೀವು ಯಾವುದೇ ತಂದೆ ಮಗಂದು ಹೋಲಿಕೆ ಮಾಡಿದ್ರು ಅದು ಬಂದೇ ಬರುತ್ತೆ. ಅಂದರೆ ಲುಕ್ಸ್ ಆಗಿರ್ಬೋದು, ಕೆಲವು, see, the principles also are from that only. ಕೆಲವು ಬಾಡಿ ಲ್ಯಾಂಗ್ವೇಜ್ ಅದು ಬಂದ್ಬಿಡುತ್ತೆ ಅದು. I don't know what to do about that. ಅದೇ ನಾನು ಹೇಳ್ದಂಗೆ ಆಕ್ಸೆಪ್ಟ್ ಮಾಡ್ಕೊಂಡಿದಾರ ಓಕೆ, ಆಕ್ಸೆಪ್ಟ್ ಮಾಡ್ಕೊಂಡಿದಾರ ಓಕೆ, ಕೋಪ ಅಂತೂ ಇಲ್ವಲ್ಲ ಅದು.
ಹ್ಯಾಂಡ್ ಮೂವ್ಸ್ ಕೂಡ ಹಾಗೆ ಇರುತ್ತೆ ನಿಮ್ದು.
So that's good.
But ಕೋಪ ಬರುತ್ತಾ ಸಂಚಿತ್ ಅವ್ರಿಗೆ?
ನನಗೆ ಚೂರಿದೆ, ತೋರ್ಸ್ಕೊಳಲ್ಲ ಅಷ್ಟೇ, ಬಟ್ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಓಕೆ. ಸೊ ಸುದೀಪ್ ಸರ್ ಯಾವತ್ತಾದ್ರೂ ನಿಮ್ ಮುಂದೆ ಕೋಪ ಮಾಡ್ಕೊಂಡಿದ್ದು, ಆ ಕೋಪ ನೀವು ನೋಡಿದ್ದೀರಾ?
ಓ ಯಾ, ಡೈರೆಕ್ಟರ್ ಆಗಿ ನಾನು ಇದ್ರಲ್ಲಿ ನೋಡಿದ್ದೀನಿ, ಮಾಣಿಕ್ಯದಲ್ಲಿ ಸರಿಯಾಗಿ ಬಿದ್ದಿದ್ದೆ ಒಂದ್ಸಲಿನೂ. ನಾನು ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ನೋಡ್ಕೊತಾ ಇರುವಾಗ ಅಲ್ಲಿ ಏನೋ ಒಂದು ಚಿಕ್ಕ ಮಿಸ್ಆ್ಯಪ್ ಆಗಿತ್ತು. ನಾನು ಹೊಸೊಬ್ಬ ಅವಾಗ, ನನಗೇನು ಗೊತ್ತಿರಲಿಲ್ಲ ಸಿನಿಮಾ ರಂಗದಲ್ಲಿ ಏನು ಮಾಡಬೇಕು, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಏನು ಮಾಡ್ತಾನೆ ಸೆಟ್ಟಲ್ ಅಂತ ನನಗೆ ಏನೂ ಗೊತ್ತಿರಲಿಲ್ಲ. ಅವಾಗ ನೋಡಿದ್ದೀನಿ ಅವ್ರ ಕೋಪ. ಅವತ್ತಿಂದ ದೀಪ್ ಮಾಮ ಅಂತ ಹೇಳಲೇ ಇಲ್ಲ ಸೆಟ್ಟಲ್ಲಿ, ಸರ್ ಆಟೋಮ್ಯಾಟಿಕ್ಲಿ ದೀಪ್ ಮಾಮ ಅಂತ ಸರ್ ಆದರು ಅವರು <laughs> ಸೆಟ್ಟಲ್ಲಿ. So that time I've seen his anger.
Sudeep sir ರೀಸೆಂಟಾಗಿ ಬಿಗ್ ಬಾಸ್ ಸ್ಟೇಜ್ ಮೇಲೆ ಒಂದು ಹುಡುಗನಿಗೆ ತಮ್ಮ ಪ್ಲಾಟಿನಮ್ ಬ್ರೇಸ್ಲೈಟ್ ಕೊಟ್ಟರು. ಅದರದ್ದು ಅಮೌಂಟ್ ಕೂಡ ಎಲ್ಲೋ ಒಂದ್ ಕಡೆ ವೈರಲ್ ಆಗ್ತಿದೆ. ಇಷ್ಟು ಬೆಲೆ ಬಾಳುವಂತಹ ವಸ್ತುನ ಸುದೀಪ್ ಸರ್ ಒಂಚೂರು ಯೋಚನೆ ಮಾಡದೆ, ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ರು ಕೊಡ್ತಾರೆ ಅಂದ್ರೆ ವ್ಯಕ್ತಿತ್ವ ಹೇಗಿರಬಹುದು ಮನುಷ್ಯಂದು ಅನ್ನೋ ರೀತಿ. ಸೊ ನೀವು ನೋಡಿರ್ತೀರ, ಒಂದು ಕೈ ದಾನ ಮಾಡಿದ ಅಂಥದ್ದು ಯಾರಿಗೂ ಗೊತ್ತಾಗಲ್ಲ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಲ್ಲ. ಅದೇ ರೀತಿ ಸುದೀಪ್ ಸರ್ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಅದು ಎಲ್ಲೂ ಅವ್ರು ಹೇಳ್ಕೊಂಡಿಲ್ಲ, ಹೊರಗೆ ಕೂಡ ಬಂದಿಲ್ಲ. ನಿಮ್ಗೆ ಗೊತ್ತಿರುತ್ತೆ ಅವ್ರ ಗುಣದ ಬಗ್ಗೆ.
ಯಾ, ಅಂದರೆ see, he's a very giving person. So ಎಲ್ಲಿ ಸಾಧ್ಯವಾಗುತ್ತೋ ಅವ್ರಿಗೆ ಎಷ್ಟು, ಅವ್ರಿಗೆ ಅವ್ರ ಕಡೆಯಿಂದ ಎಷ್ಟು ಸಹಾಯ ಮಾಡ್ಬೋದು, ಅಥವಾ ಸಹಾಯಕ್ಕಿಂತ ಸಿ, ಅವನಿಗೆ ಏನಂದ್ರೆ ಆ ಚಿಕ್ಕ ಹುಡುಗನಿಗೆ ಲೈಫ್ ಟೈಮ್ ಮೆಮರಿ ಅದು, ಲೈಫ್ ಟೈಮ್ ಮೆಮರಿ ಅದು. ಅಂದರೆ ಅವನಿಗೆ ಐಡಿಯಾನೂ ಇರ್ತಾ ಇರಲಿಲ್ಲ, ಅಂದರೆ ಅಪ್ಪ ಈ ಥರ ಪರ್ಫಾರ್ಮೆನ್ಸ್ ಮಾಡ್ತೀನಿ ಅಲ್ಲಿ ಸುದೀಪ್ ಸರ್ ಅವನ್ನ ಎತ್ಕೊಂಡು ಅವನಿಗೆ ಮುತ್ತು ಕೊಟ್ಟು ಅವ್ನ ಲೈಫಲ್ಲಿ ಮರೆಯಲ್ಲ. ಬಟ್ ಅಲ್ಲಿ ಟೆಲಿ ಒನ್ ಥಿಂಗ್, ಅವ್ನ ಲೈಫ್ ಆಯ್ತಾ ಅಲ್ಲಿ, he is completely satisfied ಈಗ. ಬಟ್ ಅವನಿಗೆ ಏನಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವನಿಗೆ ಒಂದು ಕಾನ್ಫಿಡೆನ್ಸ್ ಈಗ, ಅಂದರೆ ಓಕೆ ಒಂದು ಶಬಾಷ್ ಅನ್ಸ್ಕೊಂಡೆ ಅವ್ರ ಕಡೆಯಿಂದ, ಅವ್ರ ಕೈಯಿಂದ. So more than anything, no, it is he looks at ಏನಂದ್ರೆ ಅವ್ರ ಕಡೆಯಿಂದ ಏನು ಮಾಡಬೇಕೋ ಅದಷ್ಟೂ ಮಾಡ್ತಾರೆ. ಸೊ ರೀಸೆಂಟಾಗಿ there started Kichcha Cares Foundation ಅಂತ 2-3 ಸ್ಕೂಲ್ನ ದತ್ತಕ್ಕೆ ತೊಗೊಂಡಿದ್ದಾರೆ. ಅದನ್ನ They're improving that. So ಅಲ್ಲಿಗೆ ಬೇಕಾಗಿರೋ ಪುಸ್ತಕಗಳಾಗಿರ್ಬೇಕು, ಯೂನಿಫಾರ್ಮ್ಸ್ ಆಗಿರ್ಬೋದು, ಬ್ಯಾಗ್ಸು, ಪೆನ್ಸಿಲ್ಸು, ಅದಷ್ಟು ಎಂಟೈರ್ ಸ್ಕೂಲೇ ಫಿಕ್ಸ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಸೊ ಆ ರೀತಿಯಲ್ಲೆಲ್ಲ he's a very giving person. So more than anything ಅದು ಇನ್ನೊಬ್ರಿಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಅನ್ನೋದು ನೋಡ್ತಾರೆ ಫಸ್ಟು, ಅದಾದಮೇಲೆ it's him. So ಆ ಥರದ್ದೆಲ್ಲ he's a very big person like that.
ನೀವು ಮನೆಯಲ್ಲಿ ಬಹುಶಃ ಬೇಜಾರು ಮಾಡ್ಕೊಂಡ್ರೆ ನಿಮ್ಮ ಮೋಟಿವೇಶನ್ ಕೊಡೋಕ್ಕೆ ಮೊಬೈಲ್ ಬೇಡ ಅನ್ಸುತ್ತೆ. ಯಾಕಂದ್ರೆ ಸುದೀಪ್ ಸರ್ ಸಾಕಷ್ಟು ಸ್ಫೂರ್ತಿದಾಯಕ ಮಾತುಗಳನ್ನ ಹೇಳ್ತಾ ಇರ್ತಾರೆ. ನಾನು ಸಾಕಷ್ಟು ಸಂದರ್ಭದಲ್ಲಿ ನೋಡಿದ್ದೀನಿ, ಎಷ್ಟೋ ಜನ ಇರಬಹುದು ಮೊಬೈಲಲ್ಲಿ ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ ಸುದೀಪ್ ಅವರ ಮಾತುಗಳನ್ನ ಕೇಳ್ತಾರೆ, ಸ್ಟೇಟಸ್ಗಳಲ್ಲಿ ಹಾಕ್ತಾರೆ. ಅಂದ್ರೆ ಒಂದ್ ರೀತಿ ಈ ಕಡೆ producer, actor, director, cook ಮಾಡ್ತಾರೆ, ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತಾರೆ, ಮೋಟಿವೇಶನಲ್ ಸ್ಪೀಕರ್ ಕೂಡ ಹೌದು ಅನ್ನೋ ರೀತಿ.
ಹೌದು, ಖಂಡಿತವಾಗ್ಲು. ಅಂದರೆ ಸಿ, ಅದು ಅವ್ರು ನೋಡಿರೋ ಲೈಫ್ ಹಂಗಿದೆ, ಅವ್ರ experiences, that is what makes a man. And I think he's experienced a lot, ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಆ ಎಕ್ಸ್ಪೀರಿಯನ್ಸಿಂದನೇ ಬರೋದು ಅವೆಲ್ಲ ಮಾತು. ಸೊ ಯಾ, ಖಂಡಿತವಾಗ್ಲು ನೀವು ಹೇಳ್ದಂಗೆ ಅದರ ಕೆಲವು ಪಾಯಿಂಟ್ಸ್ ಅವ್ರು ಹೇಳೋದು ನಿಜವಾಗ್ಲೂ ಕೂರುತ್ತೆ ತಲೆಯಲ್ಲಿ. ಆ್ಯಂಡ್ <laughs> ಯಾ, is ಒಂಥರ ಒಂದು ರೀತಿಯಲ್ಲಿ ಮೋಟಿವೇಶ್ನಲ್ ಸ್ಪೀಕರೇ ಅವರು. ಇನ್ಫ್ಯಾಕ್ಟ್ ನಾವು ನಿನ್ನೆ ರಾತ್ರಿ ಕೂತ್ಕೊಂಡಿರುವಾಗಲೂ ನಮ್ಮ ಎಡಿಟರು, ನಮ್ಮ ಡೈರೆಕ್ಟರ್ ಎಲ್ಲ ಒಟ್ಟಿಗಿದ್ವಿ. ರಾತ್ರಿ ಕೂತ್ಕೊಂಡು ಅವ್ರಿಗೆ ಹೇಳಿದ್ರು, ಇಲ್ಲ ಎಡಿಟಿಂಗಲ್ಲಿ ನೀನು ಏನೇನು ಮಾಡ್ಬೋದು, ಏನೇನು ಡಿಫ್ರೆಂಟಾಗಿ ಏನೇನು ಮಾಡ್ಬೋದು ಅನ್ನೋದು. So he's always trying to teach people, like saying okay, you know there is also ಈ ಥರನೂ ಮಾಡ್ಬೋದು ಅನ್ನೋ ಇದರಲ್ಲಿ ಇರ್ತಾರೆ ಯಾವಾಗಲೂ. So there's a lot to absorb ಅವರಿಂದ.
ಬಿಗ್ ಬಾಸ್ ಇದೆ ಲಾಸ್ಟ್ ಹೋಸ್ಟ್ ಮಾಡ್ತಾರಂದಾಗ ನಿಮಗೆ ಎಷ್ಟು ಬೇಜಾರಾಯ್ತು? ಜೊತೆಗೆ ಏನ್ ಅನ್ನಿಸ್ತು? ನೀವೇನಾದ್ರೂ ಮಾತುಕತೆ ಮಾಡಿದ್ರ?
ನಾನು ಅದರ ಮಾತುಕತೆ ಅಂತ ಏನೂ ಬರಲಿಲ್ಲ, ಅವ್ರ ಡಿಸಿಷನ್ ಹೇಳಿದ ಅಷ್ಟೇ ಅವರು, ಅದ್ರ ಡಿಸ್ಕಷನ್ ಅಂತ ಏನೂ ಆಗಲಿಲ್ಲ. ಸೊ ಸಿ, ನನಗೇನಂದರೆ ಪರ್ಸ್ನಲ್ ಆಗಿ ಅವ್ರು ನನ್ನ ಮಾಮ ಅಂತ ಹೇಳ್ತಾರಲ್ಲ, ಬಟ್ ಆ ವೇದಿಕೆ ಮೇಲೆ ನಿಂತ್ಕೊಳ್ಳೋದಕ್ಕೆ ಒಂದು ಲೆವೆಲ್ ಸೀನಿಯಾರಿಟಿ ಅಂತೂ ಬೇಕೇ ಬೇಕು, ಒಂದು ಲೆವೆಲ್ ಸೀರಿಯಸ್ನೆಸ್ ಅಂತೂ ಬೇಕೇ ಬೇಕು. ಯಾಕಂದರೆ ಅಲ್ಲಿ ಒಳಗಡೆ ಬರೋ ಬಿಗ್ ಬಾಸಲ್ಲಿ ಎಲ್ಲ ಒಬ್ರಿಗಿಂತ ಒಬ್ರು ಕಿಲಾಡಿಯಲ್ಲಿ ಬಿಗ್ ಬಾಸ್ ಒಳಗಡೆ ಅವ್ರನ್ನ ಕಂಟ್ರೋಲ್ ಮಾಡೋದಿದೆಯಲ್ಲ. See, in case anybody else comes ಅಲ್ವಾ, ಬಿಗ್ ಬಾಸಲ್ಲಿ ನೀವು ನೋಡಿರ್ತೀರಲ್ವ, ಬಿಗ್ ಬಾಸ್ ಅಂದರೆ ಈವನ್ ಹಿಂದಿಯಲ್ಲಿ ಸುಮಾರು ಸತಿ ಸಲ್ಮಾನ್ ಖಾನಿಗೆ ಉತ್ತರ ಕೊಟ್ಟಿದ್ದಾರೆ ವಾಪಸ್. ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಯಾರಾದರೂ ಬೇಕು. So I think he is got that gravitas on him. And ಆ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಒಂದು ಆರ ಇದೆಯಲ್ಲ, ಅದು ನನ್ನ ಪರ್ಸ್ನಲ್ ಒಪಿನಿಯನ್ ಅದು I don't think anybody can match it.
ನೀವು ನೋಡ್ತಿದ್ರ ಬಿಗ್ ಬಾಸ್?
ನಾನು ವೀಕೆಂಡ್ ಎಲ್ಲ ಹೋಗ್ತಾ ಇದ್ದೆ ಅಲ್ಲಿ.
ಓಕೆ, ಈ ಬಾರಿ ಹನುಮಂತ ಗೆದ್ದಿದ್ದು ನಿಮ್ಗೆ ಏನ್ ಅನ್ನಿಸ್ತು?
ಹ್ಞೂ, ನನಗೆ ಯಾಕೋ ಗೊತ್ತಿತ್ತು ಅವನಿಗೆ ಇರ್ಬೋದು ಅಂತ. ಬಟ್ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಸೀಸನ್ ಅಷ್ಟು ಫಾಲೋ ಮಾಡಲಿಲ್ಲ. ಬಟ್ ಅಲ್ಲೇ ನಾವು ಅಲ್ಲಿದ್ವಲ್ಲ, ಸಿ ಅದು ಲಾಸ್ಟಲ್ಲಿ ಸುದೀಪ್ ಸರ್ಗೂ ಲಾಸ್ಟಲ್ಲೇ ಗೊತ್ತಾಗೋದು, ಇಯರ್ ಪೀಸಲ್ಲಿ ಹೇಳ್ತಾರೆ ಯಾರಂತ, ನಮಗೆ ಏನೂ ಗೊತ್ತಿರಲ್ಲ. ಬಟ್ ನಮಗೆಲ್ಲರೂ ಎಕ್ಸ್ಪೆಕ್ಟೇಷನ್ ಇತ್ತು, ನಾವು ಒಂದು 20 ಜನ ಕೂತ್ಕೊಂಡು ನೋಡ್ತಾ ಇದ್ವಿ ಅಲ್ಲಿ. ನಾವೇ ಬೆಟ್ಟಿಂಗ್ ಎಲ್ಲ ಶುರು ಮಾಡ್ಕೊಂಡು ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ. But yeah, Bigg Boss is Bigg Boss because of Kichcha Sudeep.
ಇನ್ನು ಇಂಡಸ್ಟ್ರಿನಲ್ಲಿ ನಿಮ್ಮ ಏಜ್ ಗ್ರೂಪ್ ಇರೋ ಫ್ರೆಂಡ್ಸ್, ಸ್ಟಾರ್ ಮಕ್ಕಳು ಫ್ರೆಂಡ್ಸ್ ಅಂದ್ರೆ ಯಾರಿದ್ದಾರೆ ತುಂಬಾ ಕ್ಲೋಸ್ ಕನೆಕ್ಷನ್ ಇರೋಂಥವ್ರು?
ನಾನು ಅಷ್ಟು ಇಂಡಸ್ಟ್ರಿಯಲ್ಲಿ ಅಷ್ಟು ಮಿಂಗಲ್ ಆಗಿಲ್ಲ ಅಂದರೆ, ಸೊ ಬಟ್ ಎಲ್ಲರೂ ಇದ್ದಾರೆ, ವಿನಯ್, ಯುವ, ಬೇರೆ ಯಾರು ಇರ್ಬೋದು, ನಿರಂಜನ್ ಆಗಿರ್ಬೋದು, ಪ್ರಣಾಮ್, ಪ್ರಜ್ವಲ್ ಅವರೆಲ್ಲ. ಅಂದರೆ we been V ಅಂದರೆ ಸಿಕ್ಕಿದಾಗ it is all very cordial and everything, but yeah, but we are colleagues, so we just working for the same company.
So, ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಇದು ಜಿಮ್ಮಿ ಸಿನಿಮಾದು. ಏನ್ ಕಾರಣ, ಯಾವಾಗ ಶುರು ಮಾಡ್ಬೋದು ಮತ್ತೆ ಅಂತ?
ಜಿಮ್ಮಿದು ಆ್ಯಕ್ಚುಲಿ ಪ್ರಾಸೆಸ್ ನಾವು ಒಂದು it's been going on. So ಕತೆ ಬರೀತಾ ಇರುವಾಗ ಅದು ಆಲ್ಮೋಸ್ಟ್ ಒಂದು 2 ವರ್ಷ ಟೈಮ್ ತೊಗೊಳುತ್ತೆ ಅನ್ನೋದು ಗೊತ್ತಾಯಿತು. ಅಂದರೆ ಆ ಸಿನಿಮಾ ಸ್ಟಾರ್ಟ್ ಮಾಡಿ ಮುಗಿಸೋಷ್ಟೊತ್ತಿಗೆ, ರಿಲೀಸ್ ಮಾಡೋಷ್ಟೊತ್ತಿಗೆ. ಸೊ ನಾನು ಅದರಲ್ಲಿ ಏನಂದರೆ ಒಬ್ಬ ಡೈರೆಕ್ಟರಾಗಿ ಅದರಲ್ಲಿ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ನಾನೇನು ನಮ್ಮದೇನು ಕ್ಯಾಲ್ಕುಲೇಷನ್ ಇದ್ದಿದ್ದಂದರೆ ಆ 2 ವರ್ಷದಲ್ಲಿ ಅಟ್ಲೀಸ್ಟ್ ಒಂದು 4 ಸಿನಿಮಾ ಮಾಡ್ಬೋದು ನಾನು ಆ್ಯಸ್ ಎ ಹೀರೋ. ಅದಾದಮೇಲೆ I want to get into direction. So ಖಂಡಿತವಾಗ್ಲೂ ನಮಗೇನಂದರೆ, because ನನಗೆ ಆ ಟೈಮಲ್ಲಿ ನನಗೆ ಯಾವ ಸ್ಕ್ರಿಪ್ಟು ಸಿಗ್ತಾ ಇರಲಿಲ್ಲ, ನನಗೆ ಡೈರೆಕ್ಟರ್ದು ಕೆಲವು ಡೈರೆಕ್ಟರ್ದು ಮೆಂಟಾಲಿಟಿ ಸೂಟ್ ಆಗ್ತಾ ಇರಲಿಲ್ಲ. ಅಂದರೆ ನಾನು ಹೋಗ್ತಾ ಇರೋ ಪಾತ್ ಬೇರೆ, ಅವ್ರು ಹೇಳ್ತಾ ಇರೋ ಕತೆನೇ ಬೇರೆ. ಸೊ ಈ ಥರ ಡಿಸ್ಕಷನ್ಸ್ ಎಲ್ಲ ನಡೀತಾ ಇರುವಾಗ ದೀಪಮ್ಮ ಹೇಳಿದ್ರು, ಅಂದರೆ ನೀನೇನು ಫಸ್ಟ್ ಆಫ್ ಆಲ್ ಬಂದಿರೋದೇ ಒಂದು ಡೈರೆಕ್ಟರ್ ಆಗತ್ತಾನೆ, ನೀನೇ ಡೈರೆಕ್ಟ್ ಮಾಡು. ಸೊ ಆ ಪಾಯಿಂಟಲ್ಲಿ ತೊಗೊಂಡಿದ್ದ ಡಿಸಿಷನ್ ಅದು. ತೊಗೊಂಡು ಬರೀತಾ ಬರೀತಾ ಅವರು ಹೇಳಿದ್ರು, ಓಕೆ ಜಿನ, ಇದು ಒಂದು 2 ವರ್ಷ ಹೋಗುತ್ತೆ ನಿಂದು ಇದರಲ್ಲಿ ನೋಡು. ಬಟ್ ನಾವು ಕಂಪ್ಲೀಟ್ಲಿ ಬೇಡ ಅಂತ ಹೇಳಿರಲಿಲ್ಲ. ಯಾವಾಗ ಕಾರ್ತಿಕ್ ಸರ್ ಫೋನ್ ಮಾಡ್ಬಿಟ್ಟು ನೋಡಿ ಈ ಥರ ಕತೆ ಇದೆ ಅಂತ ಹೇಳಿದಾಗ, that is when we took the decision saying okay, ಜಿಮ್ಮಿನ ಒಂಚೂರು ಸೈಡಿಗೆ ಇಟ್ಟು will work on it also, but ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ, ಬಂದ್ಬಿಡು ಫಸ್ಟ್ ಇಂಡಸ್ಟ್ರಿಗೆ, ಅದಾದ್ಮೇಲೆ ನೋಡ್ಕೊಳೋಣ. ಬಟ್ ಖಂಡಿತವಾಗ್ಲೂ ಜಿಮ್ಮಿ ಮಾಡೇ ಮಾಡ್ತೀನಿ, KP ಸರಿಗೆ ಮಾಡೋದು, ಲೆಹರಿಗೆ ಮಾಡೋದು ನಾನು. ಸೊ ನೆನ್ನೆನೂ ಸಿಕ್ಕಿ ಒಂದಿಷ್ಟು ಡಿಸ್ಕಷನ್ಸ್ ಮಾಡಿದ್ವಿ ಜಿಮ್ಮಿ ಬಗ್ಗೆ. ಅವರಿಗೆ ನಾವು ಹೇಳಿರೋ ಪಾಯಿಂಟು, ಕತೆ ಎಲ್ಲ ತುಂಬ ಇಷ್ಟ ಆಗಿದೆ. So yeah, probably maybe the third or fourth cinema will be Jimmy. Again I will only direct.
Rajkumar ಅವರು ಅಭಿಮಾನಿಗಳನ್ನ ದೇವರು ಅಂತಿದ್ರು, ಧ್ರುವ ಸರ್ಜಾ ಅವರು VIPs ಅಂತಾರೆ, ದರ್ಶನ್ ಅವರು ಸೆಲೆಬ್ರಿಟೀಸ್ ಅಂತಾರೆ. ನಿಮಗೆ ಅಭಿಮಾನಿಗಳಂದ್ರೆ ಯಾರು, ಏನು?
ನಾನು ಆ್ಯಕ್ಚುಲಿ ಅವ್ನು ನನಗೆ ಅಭಿಮಾನಿಗಳು ಇದ್ದಾರೆ ಅಂತ ಹೇಳಿದ್ರೆ ಅದು ಒಂಚೂರು ಆ್ಯರಿಗೆಂಟ್ ಆಗ್ಬಿಡುತ್ತೆ ಅದು. I don't think, ಅಂದರೆ ಅವ್ರು ಸಿ ಅದು ನನ್ನ ಅಭಿಮಾನಿಗಳಲ್ಲ, ಅಲ್ಲಿಂದ ಬರ್ತಾ ಇರೋದು, ಅದು ಸುದೀಪ್ ಸರ್ ಕಡೆಯಿಂದ ಬರ್ತಾ ಇರೋದು, ದೀಪಮ್ಮ ಕಡೆಯಿಂದ ಬರ್ತಾ ಇರೋದು. ಅವ್ರಿಗೆ ತೋರಿಸ್ತಾ ಇರೋ ಪ್ರೀತಿ ನನಗೆ ತೋರಿಸ್ತಾ ಇದಾರೆ ಅಷ್ಟೇ. ಅಭಿಮಾನಿಗಳಂತ ಹೇಳಿದ್ರೆ ನನಗೆ ಬೇಕು ಮ್ಯಾಮ್, ಇನ್ನೊಂದು ಒಂದು 3-4 ಸಿನಿಮಾ ಆದಮೇಲೆ ಅಭಿಮಾನಿಗಳು ಶುರು ಆಗೋದು. I think ನಾವು they are just showing a lot of love and ಅದು ಫ್ಯಾನ್ಸ್ ಅದು ಅಲ್ಲ. ಸಿನಿಮಾ ಆಗಲಿ, ಸಿನಿಮಾ ಆದಮೇಲೆ ಅವ್ರು ಹುಡ್ಕೊತಾರಲ್ಲ ಒಂದಿಷ್ಟು ಜನ ನನಗೋಸ್ಕರ ಅಂತ ಬರ್ತಾರಲ್ಲ, ಆವಾಗ ನೋಡ್ಬೇಕು ಏನು ಕರಿತೀನಂತ.
ಸೊ ಈಗ ಸ್ಟಾರ್ಡಮ್ ಅಂದ್ರೆ ನಿಮಗೆ ಭಯನಾ ಖುಷಿನಾ?
ಖುಷಿನೇ. ಅಂದರೆ ಸಿ ಖಂಡಿತವಾಗ್ಲೂ ಅದ್ರದ್ದು ಒಂದಿಷ್ಟು ಕನ್ಸ್ಟೆನ್ಸ್ ಇರುತ್ತೆ ಸ್ಟಾರ್ಡಮ್ದು. ಬಟ್ ನಾವು ಕೆಲಸ ಮಾಡ್ತಾ ಇರೋದು ಅದಕ್ಕೋಸ್ಕರ ಅಲ್ವಾ. ಅಂದರೆ see, your stardom is a reflection of your work. ನಮ್ಮ ಕೆಲಸ ಎಷ್ಟು ಇಷ್ಟ ಆಗ್ತಾದೆ ಜನಕ್ಕೆ, ನಾವು ಮಾಡ್ತಾರೋ, ನಾವು ಹೇಳ್ತಾ ಇರೋ ಕತೆ ಎಷ್ಟು ಜನಕ್ಕೆ ಇಷ್ಟ ಆಗ್ತಾದೆ, ಅಥವಾ ಈವನ್ ಆಫ್ ಸ್ಕ್ರೀನ್ ನಿಮ್ಮದು ಆ ಪರ್ಸ್ನಾಲಿಟಿ ಆಗಿರ್ಬೋದು.
I am fine with it. I think I am looking forward, ಏನೇನು ಆಗ್ಬೋದು ಲೈಫಲ್ಲಿ ಅನ್ನೋದನ್ನ ನೋಡಬೇಕು. ಬಟ್ ನನಗೇನು ಭಯ ಇಲ್ಲ ಸ್ಟಾರ್ಡಮ್ದು, ನೋ ಪ್ರಾಬ್ಲಮ್.
ಸಾನ್ವಿ ಅವ್ರು ಸಹ ನಿಮಗೆ ತುಂಬಾ ಸಪೋರ್ಟಿವ್ ಆಗಿದ್ರು ಜಿಮ್ಮಿ ಸಿನಿಮಾದ ಒಂದು ಈವೆಂಟ್ಗಳಲ್ಲೂ ಸಹ. ಈ ಸಿನಿಮಾಗೆ ಹಾರೈಸಿದ್ದಾರೆ, ಶುಭ ಹಾರೈಸಿದ್ದಾರೆ. ಜೊತೆಗೆ ನಿಮ್ಮ ಈಗ ಟೈಟಲ್ ರಿವೀಲ್ ಆಯಿತು, ಆ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿ ಆಲ್ the best ಅನ್ನೋವಂಥದ್ದು ಹೇಳಿದ್ದಾರೆ. ಏನ್ ಹೇಳ್ತೀರಾ ಸಾನ್ವಿ ಅವ್ರ ಬಗ್ಗೆ?
Thank you Sanu, <laughs> ಅಷ್ಟೇ. But no, she's a very like sharp mind. ಇವತ್ತಿನ ಜನ್ರೇಷನ್ ಹುಡುಗಿಯವಳು. ಸೊ ತುಂಬ ನೇರವಾಗಿ ಹೇಳ್ತಾಳೆ, ಏನೇ ಇದ್ರು ತುಂಬ ನೇರವಾಗಿ ಹೇಳ್ತಾಳೆ ಅವಳು. ಚೆನ್ನಾಗಿದೆಯಾ ಚೆನ್ನಾಗಿದೆ ಅಂತ ಹೇಳ್ತಾಳೆ, ಚೆನ್ನಾಗಿಲ್ವಾ ಇಲ್ಲ ಅಂತ ಹೇಳ್ತಾಳೆ ಅವಳು. ಈ ಸಿನಿಮಾದಲ್ಲಿ ಶೀಲ್ ಕಮ್, ಅಂದರೆ ಸೆಟ್ಟಿಗೆ ಬರ್ತಾಳೆ, ಒಂದು couple of weeks she'll be there. But yeah, that's all. ಅಷ್ಟು, ಬೇರೆ ಏನು ಇನ್ವಾಲ್ವ್ಮೆಂಟ್ ಇಲ್ಲ ಈ ಸಿನಿಮಾದಲ್ಲಿ.
ಸುಮಾರು ಅಷ್ಟು ನೀವು ಈಗಾಗಲೇ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಕೇಳಿರ್ತೀರಾ, ನೋಡಿರ್ತೀರಾ, ಹಿಟ್ ಫ್ಲಾಪ್ ಇರ್ಬೋದು, ಆವ್ರೇಜ್ ಇರ್ಬೋದು, ಇದನ್ನ ಯಾವ ರೀತಿ ತೂಗುತ್ತಾರೆ, ಲೆಕ್ಕ ಹಾಕ್ತಾರೆ ಅಭಿಮಾನಿಗಳು ಅನ್ನುವಂಥದ್ದು. ಸೊ ಒಂದ್ಸಲ ಒಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟರೆ 10 ವರ್ಷ ಸರ್ವೈವ್ ಆಗ್ತಾರೆ ಒಂದು ಹೀರೋ ಹೀರೋಯಿನ್ ಇರಬಹುದು. ಸೊ ಈ ಬಗ್ಗೆ ನಿಮ್ಮ ಕಾಮೆಂಟ್ ಏನಿದೆ, ರಿಯಾಕ್ಷನ್ ಇರಬಹುದು?
ಇಲ್ಲ, ಸಿ, ಅಂದರೆ ಅದ್ರದ್ದು ಬಗ್ಗೆ ಏನು ಕಾಮೆಂಟ್ ಅಂತೂ ಮಾಡೋಕ್ಕಾಗಲ್ಲ. ಇವ್ ನಾವು ಇರೋ ಟೈಮ್ ಹಂಗಿದೆ ಅಷ್ಟೇ. ಅದು ಒಂದು ಸಿನಿಮಾ, ನೀವು ಹೇಳ್ದಂಗೆ ಒಂದು ಸಿನಿಮಾದಲ್ಲಿ ಆ್ಯಕ್ಚುಲಿ ಒಂದು ದೊಡ್ಡ ಹಿಟ್ ಕೊಟ್ಬಿಟ್ರೆ ನೀವು 5 ವರ್ಷ ಕ್ಯಾರಿ ಆಗುತ್ತೆ ಅದು. ಸೊ ಕಾದ್ ನೋಡ್ಬೇಕಂದ್ರೆ ಅದೆಲ್ಲ ಕರೆಕ್ಟಾಗಿ ಕೂಡ್ ಬಂದು ಒಂದು ಪ್ರಾಜೆಕ್ಟ್ ಅನ್ನೋದು ಆಗುತ್ತಲ್ವ, ಗೆದ್ದಾದ್ಮೇಲೆ ಖಂಡಿತವಾಗ್ಲೂ. See, that is the time we live in, because ಒಬ್ಬ ವಿಜಯ್ ದೇವರಕೊಂಡ ಒಂದು ಅರ್ಜುನ್ ರೆಡ್ಡಿಯಿಂದ he still riding that wave. So that is how it is. ಇವತ್ತು ಸೋಷಿಯಲ್ ಮೀಡಿಯಾ ನಿಮಗೆ they won't let you forget only. ನೀವು ಏನೇ ಮಾಡಿ ಒಂದು ದೊಡ್ಡ ಸಿನಿಮಾ ಕೊಟ್ಟರೆ ಅದು ಆ ನೆನಪಿಗೆ ಕೊಡ್ತಾನೆ ಇರ್ತಾರೆ. ಅಂದರೆ Arjun Reddy, Arjun Reddy. So that's what I'm saying. So that's the time we live in today. So no comments about that. It is flow ಅಲ್ಲಿ ಹೋಗ್ತಾ ಇರ್ಬೇಕು ಅಷ್ಟೇ ಅದು.
ಫ್ಲೋನಲ್ಲಿ ಹೋಗ್ತೀರಾ? ಈ ಸಿನಿಮಾಗೋಸ್ಕರ ಏನಾದರೂ ನಿಮ್ಮ ಅಂದರೆ ಪರ್ಸ್ನಾಲಿಟಿ ಇರಬಹುದು, ಪುಟ್ ಆನ್ ಮಾಡೋ ಇರಬಹುದು, ವೆಯ್ಟ್ ಅಥವಾ ಲಾಸ್ ಮಾಡಿರೋದು, ಜೊತೆಗೆ ಏನೇನು ಮಸ್ಕುಲರ್ ಬಾಡಿ ಬೇಕಾ?
ಇಲ್ಲ ಇಲ್ಲ, ಆ ಥರದ, ಸಿ, ಆ ಥರದ್ದು ಏನಿಲ್ಲ. ಅಂದರೆ ಇವ್ರು ಬರ್ದಿರೋದು ಒಬ್ಬ ಪಕ್ಕಾ ಲೋಕಲ್ ಮೈಸೂರು ಹುಡುಗ. ಸೊ ಅದನ್ನ ಓವರ್ ಆಗಿ ಜಿಮ್ ಬಾಡಿ ಗಿಮ್ ಬಾಡಿ ಅಂತೆಲ್ಲ ತೋರಿಸಿದ್ರೆ ಅದು ಜಸ್ಟಿಫೈ ಆಗಲ್ಲ. ಅವ್ನು ಹೆಂಗಿದಾನೋ ಹಂಗೆ ಇರ್ಬೇಕು ಅನ್ನೋದು ಅವ್ರದ್ದು ಆಸೆ ಇದ್ದಿದ್ದು. ಸೊ ಆ ಥರದ್ದು ಏನು ಪ್ರಿಪರೇಷನ್ಸ್ ಅಂತ ಮಾಡ್ತಾಯಿಲ್ಲ. ನಮ್ಗೆ ಏನೇ ಇದ್ರೂ ನಮ್ಮ ಆಫೀಸಲ್ಲಿ on the table, on the script ಏನು ಮಾಡಬೇಕು ಅನ್ನೋದೇ preparations. Out of the blue ಆ ಥರದ್ದು ಏನು ಪ್ರಿಪರೇಷನ್ಸ್ ಅಂಥದ್ದು ಏನಿಲ್ಲ ಸಿನಿಮಾಕ್ಕೆ.
ಕೊನೆ ಪ್ರಶ್ನೆ, ಬರ್ತ್ಡೇ ಇರೋದ್ರಿಂದ ಏನ್ ಗಿಫ್ಟ್ ಸಿಕ್ತು ನಿಮಗೆ? ಸುದೀಪ್ ಸರ್ ಇರ್ಬೋದು, ಆ ಫ್ಯಾಮಿಲಿಯಿಂದ ಇರ್ಬೋದು, ನಿಮ್ಮ ತಂದೆ ತಾಯಿದು.
ನನಗೆ ಯಾವ ಗಿಫ್ಟು ಕೊಟ್ಟಿಲ್ಲ, ಯಾರು ಏನೂ ಗಿಫ್ಟ್ ಕೊಟ್ಟಿಲ್ಲ <laughs> ಇದೇ ವರ್ಷ ಆ್ಯಕ್ಚುಲಿ. ಬಟ್ ಏನಿಲ್ಲ, ನಾವು ನಿನ್ನೆ ದೀಪಮಾಮ ಇವತ್ತಿಂದ CCL practice ಶುರು ಆಗುತ್ತೆ. ಸೊ ನಿನ್ನೆ ಒಟ್ಟಿಗೆ ಇದ್ದು ಕೇಕೆಲ್ಲ ಕಟ್ ಮಾಡಿ we were together and that was nice. ಇವತ್ತು ಮಧ್ಯಾಹ್ನ ತಾತ ಒಟ್ಟಿಗೆ ಊಟ. I think ಅದು I really like family time. I love spending time with family. So ಅದಕ್ಕಿಂತ ದೊಡ್ಡ ಗಿಫ್ಟ್ ಏನಿಲ್ಲ.
Thank you so much. ನಿಮ್ಮ ಬರ್ಡೇನ ಖುಷಿಯಾಗಿ ಆನಂದಿಸಿ.
<laughs> Thank you.
ಸೊ ಇದಿಷ್ಟು sanchith sanjeev ಅವರ ಮಾತಾಗಿತ್ತು. ಅಂದ್ರೆ ಹೊಸ ಪ್ರಾಜೆಕ್ಟ್ ಮ್ಯಾಂಗೋ ಪಚ್ಚ ಸಿನಿಮಾ ಮೂಲಕ ಅವರು ಇನ್ನೇನು ಅಭಿಮಾನಿಗಳ ಮುಂದೆ ಬರೋಕೆ ಎಲ್ಲ ತಯಾರಿಯನ್ನು ನಡೆಸ್ಕೊಂಡಿದ್ದಾರೆ. ಶೂಟಿಂಗ್ ಕೂಡ ಇದೇ ತಿಂಗಳು ಆರಂಭ ಮಾಡ್ತೀನಿ ಅನ್ನುವಂಥದ್ದನ್ನ ಸಹ ಅವರು ಮಾಹಿತಿ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.